ನಮಸ್ಕಾರ ಎಲ್ರಿಗೂ, ನಾನು ಶ್ವೇತಾ. ಭಾರತದಾದ್ಯಂತ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಭಾರತದ ಭವ್ಯ ಇತಿಹಾಸ, ಪರಂಪರೆ ಎಲ್ಲವನ್ನೂ ನೆನಪಿಸಿಕೊಳ್ತಾ ಪ್ರಬುದ್ಧ ಭಾರತ, ಭವಿಷ್ಯದ ಭಾರತ ಹೇಗಿರಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸುವಂಥ ದಿನ. ನಮ್ಮ ರಾಷ್ಟ್ರೀಯ ಹಬ್ಬಗಳನ್ನು ನಾವು ಗಮನಿಸುವಾಗ ಸ್ವತಂತ್ರ ದಿನಾಚರಣೆ ಆಗಿರಬಹುದು, ಗಣರಾಜ್ಯೋತ್ಸವ ಆಗಬಹುದು, ಸಂವಿಧಾನ ದಿನ ಆಗಿರ್ಬೋದು, ಗಾಂಧಿ ಜಯಂತಿನೇ ಆಗಿರ್ಬೋದು. ಈ ಎಲ್ಲ ಆಚರಣೆಗಳನ್ನು ಮಾಡುವ ಸಂದರ್ಭದಲ್ಲಿ ಈ ಆಚರಣೆಯ ಮಹತ್ವ ಏನು, ಇದರ ಅರಿವನ್ನು ನಾವು ಇತರರ ಜೊತೆ ಹಂಚಿಕೊಳ್ಬೇಕಾಗುತ್ತೆ. ಭಾರತೀಯ ಪ್ರಜೆಗಳಾಗಿ ನಮ್ಮ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ ಸಂವಿಧಾನ ನಮಗೆ ನೀಡಿದೆ. ಈ ಗಣರಾಜ್ಯೋತ್ಸವದ ಕುರಿತಾಗಿ ಗಣರಾಜ್ಯ ಅಂದರೆ ಏನು, ಪ್ರಜಾಪ್ರಭುತ್ವಕ್ಕೂ ಗಣರಾಜ್ಯಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ, ಅಥವಾ ಈ ಗಣರಾಜ್ಯ ದಿನದಂದು ಬೇರೆ ಏನಾದರೂ ಘಟನೆಗಳು ನಡೆದಿದೆಯಾ, ಈ 26ನ್ನೇ ಯಾಕೆ ಗಣರಾಜ್ಯೋತ್ಸವ ಅಂತ ಹೇಳಿ ಆಚರಿಸ್ತೇವೆ, ಭಾರತದ ಸಂವಿಧಾನ ಜಾರಿಗೆ ಬಂದ ವರ್ಷ ಯಾವುದು, ಜಾರಿಗೆ ಬಂದ ದಿನ ಯಾವುದು, ಅದನ್ನು ನಾವು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ, ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಅವಲೋಕನೆ ಮಾಡಬೇಕು, ವಿಚಾರ ಮಾಡಬೇಕು, ಬೇರೆಯವ್ರ ಜೊತೆ ಕೇಳಿ ತಿಳ್ಕೊಳ್ಬೇಕು. ಯಾಕಂದರೆ ನಾವು ಭಾರತೀಯ ಪ್ರಜೆಗಳು ಅಲ್ವಾ? ಹಾಗಾಗಿ ನನ್ನಲ್ಲಿರುವಂಥ ಕೆಲವು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಗಣರಾಜ್ಯ ಅಂದರೆ ಏನು? ಚಿಕ್ಕ ವಯಸ್ಸಿಂದಲೂ ಕೂಡ ನಮಗೆ ಹೇಳಿಕೊಟ್ಟಿರೋದು, ನಾವು ಓದಿರೋದು ಪುಸ್ತಕಗಳಲ್ಲಿ ಅಥವಾ ಬೇರೆಯವರಿಂದ ತಿಳ್ಕೊಂಡಿರೋದು. ಸುಲಭವಾಗಿ ಗಣರಾಜ್ಯ ಅಂತ ಹೇಳಿದರೆ ಥಟ್ಟನೆ ಬರುವಂಥ ಉತ್ತರ ಏನು ಅಂತ ಹೇಳಿದರೆ ರಾಜ್ಯಗಳ ಗಣ ಅಂದರೆ ಗುಂಪು, ರಾಜ್ಯಗಳ ಗುಂಪು ಅಂದರೆ ಗಣರಾಜ್ಯ. ಭಾರತಕ್ಕೆ 1947ಕ್ಕೆ ಸ್ವತಂತ್ರ ಬಂತು. ಅದಾದಮೇಲೆ ವಿವಿಧ ರಾಜ್ಯಗಳಾಗಿ ಭಾರತವನ್ನು ಪ್ರಾದೇಶಿಕವಾಗಿ ವಿವಿಧ ರಾಜ್ಯಗಳಾಗಿ ಹಲವಾರು ವಿಭಾಗಗಳನ್ನಾಗಿ ಮಾಡಲಾಯಿತು. ಹಾಗಾಗಿ ಆ ವಿವಿಧ ರಾಜ್ಯಗಳ ಗುಂಪು ಅಥವಾ ಈ ವಿವಿಧ ರಾಜ್ಯಗಳ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ. ಅಂದರೆ ಈ ವಿವಿಧ ರಾಜ್ಯಗಳು ಯಾವುದು ಇದೆ? ನಮ್ಮ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ, ಹಿಮಾಚಲ ಪ್ರದೇಶ ಎಲ್ಲ ಇದೆಯಲ್ಲ, ಈ ರಾಜ್ಯಗಳೆಲ್ಲ ಸೃಷ್ಟಿಯಾಯಿತು. ನಾವೆಲ್ಲರೂ ಒಂದು, ನಾವೆಲ್ಲ ಜೊತೆಗಾಗಿರ್ತೇವೆ, ಹಾಗಾಗಿ ಗಣರಾಜ್ಯ ಅಂತ ಹೇಳಿ ಸುಲಭವಾಗಿ ಹೇಳಿಬಿಡ್ತಾರೆ, ಗಣಗಳ ಗುಂಪು ಅಂತ. ಆದರೆ ಈ ಗಣರಾಜ್ಯವನ್ನು ಇಂಗ್ಲೀಷ್ನಲ್ಲಿ ನಾವು ತರ್ಜುಮೆ ಮಾಡಿದಾಗ republic ಅಂತ ಹೇಳ್ತೀವಿ. republicday, ಗಣರಾಜ್ಯೋತ್ಸವ, ಗಣತಂತ್ರ ಅಲ್ವಾ ಇಂಗ್ಲೀಷ್ನಲ್ಲಿ ಹೇಳಿ. ಲೋಕತಂತ್ರ ಹಿಂದಿಯಲ್ಲಿ ಹೇಳ್ತೀವಿ, ಡೆಮಾಕ್ರಸಿ ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಪ್ರಜಾಪ್ರಭುತ್ವ ಕನ್ನಡದಲ್ಲಿ ಹೇಳ್ತೇವೆ. ಏನಿದು ಪ್ರಜಾಪ್ರಭುತ್ವಕ್ಕೂ ಗಣರಾಜ್ಯೋತ್ಸವಕ್ಕೂ ಇರುವಂತಹ ವ್ಯತ್ಯಾಸ, ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ನಮಗೆ ಇದುವರೆಗೂ ಕೂಡ ಹೇಳಿದ್ದೇನು ಅಂತ ಹೇಳಿದ್ರೆ, ಗಣರಾಜ್ಯ ಅಂತ ಹೇಳಿದ್ರೆ ರಾಜ್ಯಗಳ ಗುಂಪು, ರಾಜ್ಯಗಳನ್ನ ಒಗ್ಗೂಡಿಸಿದ ದಿನ ಗಣರಾಜ್ಯೋತ್ಸವ ಅಂತ. ಅದರ ಜೊತೆಗೆ ನಮ್ಮ ರಾಷ್ಟ್ರದ ಪರಮೋಚ್ಚ ನಾಯಕ ಅಂದರೆ ರಾಷ್ಟ್ರಪತಿಯವರು ಜನರಿಂದ ಆಯ್ಕೆಯಾಗ್ತಾರೆ. ಅಂದರೆ ನಮ್ಮ ಭಾರತದಲ್ಲಿ ಪರೋಕ್ಷವಾಗಿ ಆಯ್ಕೆಯಾಗ್ತಾರೆ, ಆದರೆ ಜನರಿಂದ ಆಯ್ಕೆಯಾದ ಅರ್ಥವನ್ನೇ ಪಡ್ಕೊಳ್ಳುತ್ತೆ ಅದು. ಜನರಿಂದ ಆಯ್ಕೆಯಾದ ನಾಯಕ ನಮ್ಮ ಪರಮೋಚ್ಚ ನಾಯಕ ಹೊರತು ಯಾವುದೇ ರಾಜ ಅಲ್ಲ. ರಾಜಮನೆತನದಿಂದ ಬಂದಿರುವಂಥದ್ದು, ವಂಶ ಪಾರಂಪರ್ಯದಿಂದ ಬರುವಂಥ ಹುದ್ದೆ ನಮ್ಮ ರಾಷ್ಟ್ರದ ಸರ್ವೋಚ್ಚ ನಾಯಕ ಅಲಂಕರಿಸೋದಿಲ್ಲ. ಬದಲಾಗಿ ಜನರಿಂದ ಆಯ್ಕೆಯಾಗುವ ನಾಯಕನಲ್ಲಿ ನಮ್ಮ ಇಡೀ ದೇಶವನ್ನು ಆಳುವಂಥ ಪರಮೋಚ್ಚ ಸ್ಥಾನ, ಶಕ್ತಿ, ಪವರ್, ಸುಪ್ರೀಂ ಪವರ್ ಇದೆ ಅಂತ ಹೇಳಿ. ಇದು ಒಂದು ಅರ್ಥದಲ್ಲಿ ನಿಜ. ಯಾಕಂತ ಹೇಳಿದ್ರೆ ರಿಪಬ್ಲಿಕನ್ ಫಾರ್ಮ್ ಆಫ್ ಗೌರ್ಮೆಂಟ್ ಅಂತ ಹೇಳಿ ಬಂದರೆ ಜನರಿಂದ ಆಯ್ಕೆಯಾದ ನಾಯಕನೇ ಮೊದಲ ಪ್ರಜೆಯಾಗಿರ್ತಾರೆ ದೇಶದಲ್ಲಿ. ಎಲ್ಲ ಅಧಿಕಾರವನ್ನು ಚಲಾಯಿಸುವುದು ಕೂಡ ರಾಷ್ಟ್ರಪತಿಯವರ ಹೆಸರಿನಲ್ಲಿ. ಹಾಗಾಗಿ ನಮ್ಮ ದೇಶದಲ್ಲಿ ರಾಷ್ಟ್ರಪತಿಯವರು ಶ್ರೇಷ್ಠ ಸ್ಥಾನವನ್ನು ಅಲಂಕರಿಸ್ತಾರೆ. ಇವಾಗ ಗಣ ಮತ್ತು ರಾಜ್ಯವನ್ನು ನಾವು ವಿಂಗಡಿಸುವಾಗ ಗಣ ಅಂತ ಹೇಳಿದರೆ ಒಂದು ಗುಂಪು, ಶಕ್ತಿ ಅಲ್ವಾ, ಶಕ್ತಿ ಅಂತ ಹೇಳ್ತೇವೆ. ರಾಜ್ಯ ಅಂದರೆ ನಾವು ಸ್ಟೇಟ್ ಅಂತ ಅರ್ಥ ಮಾಡ್ಕೊಂಡಿದ್ದೀವಲ್ಲ, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಅಂತಲ್ಲ. ಸ್ಟೇಟ್ ಅನ್ನೋದಕ್ಕೂ ಕೂಡ ಸಂವಿಧಾನದಲ್ಲಿ ಅದರದ್ದೇ ಆದ ಉಲ್ಲೇಖ ಇದೆ. ಪ್ರಭುತ್ವವನ್ನು ಗುರುತಿಸುವಂಥ ಶಕ್ತಿ ಅಂತ ಹೇಳಿದ್ರೆ ಅದು ಸ್ಟೇಟ್ ಅಂತ. ನಾನು ರೂಲ್ ಮಾಡಬೇಕಲ್ವ, ರೂಲ್ ಮಾಡಬೇಕು ಅಂತ ಹೇಳಿದ್ರೆ ಕಾನೂನನ್ನು ನಾನು ಇಂಪ್ಲಿಮೆಂಟ್ ಮಾಡಬೇಕು, ಚಲಾಯಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಮಾನದಂಡಗಳಿದೆ, ಮಾನ್ಯತೆ ಕೂಡ ಇರಬೇಕು. ನಮಗೆ ನಮ್ಮ ದೇಶದಲ್ಲಿ ಆಡಳಿತ ಮಾಡಲಿಕ್ಕೆ ಮಾನ್ಯತೆ ಕೊಟ್ಟದ್ದು ಯಾರು? ನಮಗೆ ಜನ ಆರಿಸಿ ಕಳಿಸಿದ್ರು, ಆದರೆ ನಮಗೆ ಮಾನ್ಯತೆ ಕೊಟ್ಟಿದ್ದು ನೀನು ಇದೇ ರೀತಿ ಆಳಬೇಕು ದೇಶವನ್ನು ಅಂತ ಹೇಳಿ ಸಂವಿಧಾನ ಅಲ್ವಾ. ಹಾಗೆ ಈಗ ಸಂವಿಧಾನಬದ್ಧವಾಗಿ ಪ್ರಭುತ್ವವನ್ನು ಸ್ಥಾಪಿಸಬೇಕು. ಹೇಗೆ ಸ್ಥಾಪಿಸ್ತೀರಿ ಪ್ರಭುತ್ವವನ್ನು? ಜನಗಳಿಂದ ನೀವು ಶಕ್ತಿಯನ್ನು ಪಡ್ಕೊಂಡು ಬನ್ನಿ, ಅದು ನಿಮಗೆ ಪ್ರಭುತ್ವವನ್ನು ಸ್ಥಾಪಿಸಲಿಕ್ಕೆ, ರಾಜಕೀಯ ಆಳ್ವಿಕೆಯನ್ನು ಸ್ಥಾಪಿಸಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅಂತ ಸಂವಿಧಾನ ಹೇಳಿದೆ. ಅಂದರೆ ಗಣರಾಜ್ಯ ಅಂತ ಹೇಳಿದರೆ ಏನು? ಜನರ ಅಧಿಕಾರ, ಜನರು ಅಧಿಕಾರವನ್ನು ಒಂದು ಗುಂಪಿನ ಮೂಲಕ ಚಲಾಯಿಸುವುದು. ಗುಂಪು ಯಾವುದು ಇಲ್ಲಿ? ನಾವು ಇದನ್ನು ಬೇರೆ ಬೇರೆ ಅರ್ಥದಲ್ಲಿ ತಿಳ್ಕೊಳ್ಬೋದು. ಈಗ ಪ್ರಜಾಪ್ರಭುತ್ವ, democracy is a form of government ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ತೇವೆ. ಡಾಕ್ಟರ್ BR Ambedkar ಏನು ಹೇಳುತ್ತಾರೆ, is a form of social organisation ಅಂತ. ಸಮಾಜವನ್ನು ಸಂಘಟಿಸುವ ಒಂದು ವಿಧಾನ, ಸಮಾಜವನ್ನು ಸಂಘಟಿಸುವ ರೂಪ ಇದು ಪ್ರಜಾಪ್ರಭುತ್ವ ಅಂತ ಹೇಳಿ. ಅಂದರೆ ನಮಗೆ ಏನು ಬೇಕು ಏನು ಬೇಡ, ನಮ್ಮ ಹಕ್ಕುಗಳು ಯಾವುದು, ಹಕ್ಕುಗಳೆಲ್ಲವೂ ನಮಗೆ ಲಭಿಸ್ತಾ ಇದೆಯಾ, ಅಥವಾ ಲಭಿಸಿದಂಥ ಹಕ್ಕುಗಳನ್ನು ನಾವು ಸರಿಯಾಗಿ ಜವಾಬ್ದಾರಿಪೂರ್ವಕವಾಗಿ ಅದನ್ನು ಚಲಾಯಿಸ್ತಾ ಇದ್ದೇವಾ, ಬೇರೆಯವರ ಹಕ್ಕುಗಳ ಬಗ್ಗೆ ಕೂಡ ನಾವು ಗೌರವವನ್ನು ಇಟ್ಟುಕೊಂಡಿದ್ದೇವಾ, ನಮ್ಮ ಅವಕಾಶಗಳನ್ನು ಸದುಪಯೋಗ ಪಡಿಸ್ತಾ ಇದ್ದೇವಾ, ಸರ್ಕಾರದ ಜೊತೆ ನಮ್ಮ ಬೇಡಿಕೆಯನ್ನು ನಾವು ಯಾವ ರೀತಿ ನಾವು ಇಟ್ಕೊಂಡಿದ್ದೇವೆ, ಸ್ಪಂದನೆ ಹೇಗಿದೆ ಸರ್ಕಾರ ಮತ್ತು ಜನರ ನಡುವೆ ಅಲ್ವಾ. ನಾವೆಲ್ಲರೂ ಕೂಡ ಒಂದು ಸಾಮೂಹಿಕ ಶಕ್ತಿಯಾಗಿ ನಮ್ಮಲ್ಲಿರುವಂಥ ಅಸಮಾನತೆಯನ್ನು ಹೋಗಲಾಡಿಸಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಸಾಮಾಜಿಕ ಸಂಘಟನೆ ತುಂಬ ಮುಖ್ಯ. ಅದು ಯಾವುದೇ ಮಾದರಿಯಲ್ಲಾದರೂ ಆಗಿರಲಿ.
ಅಲ್ವಾ? ಹಾಗಾಗಿ ಸಾಮಾಜಿಕ ಸಂಘಟನೆಯೂ ಕೂಡ ಒಂದು ಪ್ರಜಾಪ್ರಭುತ್ವದ ರೂಪ. ಇದೆಲ್ಲವನ್ನು ಮಾತನಾಡುವಾಗ ಜನರಿಂದ ಬಂದ ಶಕ್ತಿ ಆಡಳಿತವನ್ನು ನಡೆಸುವುದು ಗಣರಾಜ್ಯ ಅಂತ ಆದರೆ, ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜೆಗಳೇ ಆಡಳಿತವನ್ನು ನಡೆಸುವುದು ಪ್ರಜಾಪ್ರಭುತ್ವ ಅಂತ. ಆದರೆ ನಾವು ಇಲ್ಲಿ ಗಣರಾಜ್ಯೋತ್ಸವ ಅಂತ ಹೇಳುತ್ತೇವೆ, ಪ್ರಜಾಪ್ರಭುತ್ವ ಅಂತ ನಾವು ಹೇಳೋದಿಲ್ಲ, ಪ್ರಜಾಪ್ರಭುತ್ವ ದಿನಾಚರಣೆ ಅಂತ ಹೇಳೋದಿಲ್ಲ ಅಲ್ವಾ? ಸೊ ಇದರ ನಡುವೆ ನಮಗೆ ಸ್ವಲ್ಪ ಡಿಫರೆನ್ಸ್ ಗೊತ್ತಿರಬೇಕು. ಏನದು ಅಂತ ಹೇಳಿದರೆ, ಪ್ರಜಾಪ್ರಭುತ್ವ ಅಂತ ಹೇಳಿದರೆ ಪ್ರಜೆನೇ ಪ್ರಭು, ಸಾಮಾನ್ಯ ಪ್ರಜೆ ದೇಶವನ್ನು ಆಳೋದು ಅಂತ. ಇದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ, ನೇರ ಪ್ರಜಾಪ್ರಭುತ್ವ ಅಂತ ಹೇಳ್ತೀವಲ್ಲ, ಡೈರೆಕ್ಟ್ ಡೆಮಾಕ್ರಸಿ ಅಂತ, ಅಲ್ಲಿ ತುಂಬ ಅನ್ವಯವಾಗುತ್ತೆ. ಬಹುಮತದ ಸರ್ಕಾರ ಅಂತ ಹೇಳ್ತೇವೆ. 10 ಜನ ಸಭೆ ಸೇರಿದರೆ 6 ಜನ ಪರವಾಗಿ ವೋಟ್ ಹಾಕಿದರೆ ಆ ನಿರ್ಣಯ ಪಾಸಾಗುತ್ತೆ ಅಂತ. ಬಹುಮತದ ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಲ್ಲಿ ಹೆಚ್ಚಿನ ಅವಕಾಶ ಇದೆ, ಮೆಜಾರಿಟಿ ಗೌರ್ಮೆಂಟ್ ಅಂತ ಹೇಳ್ತೇವೆ. ಈಗ ಬನ್ನಿ republicಗೆ, ಗಣತಂತ್ರಕ್ಕೆ, ಗಣರಾಜ್ಯದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಇಲ್ಲಿ ಕೂಡ ಜನರಿಂದ ಆಯ್ಕೆಯಾದ ಸರ್ಕಾರನೇ ನಮ್ಮನ್ನು ಆಳ್ವಿಕೆ ಮಾಡೋದು. ಆದರೆ ಪ್ರಜಾಪ್ರಭುತ್ವದಲ್ಲಿ ಬಹುಮತಕ್ಕೆ ಬೆಲೆ, ಗಣರಾಜ್ಯದಲ್ಲಿ ಮೈನಾರಿಟಿಗೆ ಬೆಲೆ. ಇಲ್ಲಿ ಮೈನಾರಿಟಿ ಅಂದರೆ ಯಾರು? ಅಲ್ಪಸಂಖ್ಯಾತರು ಅಂತ ಹೇಳುವಾಗ ಯಾವುದೇ ಧಾರ್ಮಿಕವಾಗಿ ಅಂದ್ಕೊಳ್ಳೋದು ಬೇಡ ನಾವು. ಇಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳಿಗೆ, ಬೇಡಿಕೆಗಳಿಗೆ ಕೂಡ ಸ್ಪಂದನೆ ದೊರಕುತ್ತೆ ಅಂತ ಹೇಳಿದರೆ, ಈ ಮೈನಾರಿಟಿ ಅಂತ ಹೇಳಿದರೆ ಯಾರು? ಈಗ ನಾನು ಹೇಳಿದ್ನಲ್ಲ, 10 ಓಟ್ ಹಾಕಿದರೆ 6 ಓಟ್ ಬಂದರೆ ನಿರ್ಣಯ ಪಾಸಾಗುತ್ತೆ ಅಂತ ಹೇಳಿ. ಆದರೆ ಈ 4 ಓಟ್ ವಿರೋಧವಾಗಿ ಬಂದಿದೆ ಅಂತ ಹೇಳಿದರೆ ಅವರನ್ನು ತಿರಸ್ಕರಿಸುವುದಲ್ಲ, ಬದಲಾಗಿ ಈ 4 ಜನರ ಅಭಿಪ್ರಾಯಕ್ಕೂ ಕೂಡ ಅಷ್ಟೇ ಮನ್ನಣೆ ಇದೆ ಅಂತ. ಈ ಮನ್ನಣೆ ದೊರಕುವುದು ನಮಗೆ ಗಣರಾಜ್ಯದಲ್ಲಿ. ಈ ಗಣರಾಜ್ಯಕ್ಕೆ ಇನ್ನೊಂದು ಹೆಸರನ್ನು ಕೂಡ ನಾನು ಹೇಳುತ್ತೇನೆ. ಏನು ಅಂತ ಹೇಳಿದ್ರೆ, ಅದನ್ನು ಸಂವಿಧಾನೋತ್ಸವ ಅಂತ ಹೇಳಿ ಕೂಡ ನಾವು ಆಚರಣೆ ಮಾಡ್ಬೋದು. ಯಾಕೆ ಹೇಳಿ? ಇಲ್ಲಿ ಈ ಬಹುಮತದ ಸರ್ಕಾರದ ಜೊತೆಗೆ ಇಲ್ಲಿ ಉಳಿದಿರುವಂಥ 4 ಅಲ್ಪಮತದ ಸಂಖ್ಯೆ ಇದೆಯಲ್ಲ, ಇದಕ್ಕೂ ಕೂಡ ಮನ್ನಣೆ ಇದೆ ನಮ್ಮ ಗಣರಾಜ್ಯದಲ್ಲಿ ಅಂತ. ಇಲ್ಲಿ ಹಿಂದುಳಿದ ವರ್ಗದವರು, ಮಹಿಳೆಯರು, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು, ಅಲ್ಪಸಂಖ್ಯಾತರು, ಭಾಷಾ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು, ಆಚಾರ ವಿಚಾರಗಳಲ್ಲಿ ಎಲ್ಲರಲ್ಲೂ ಕೂಡ ನಾವು ಒಂದು ಪ್ರತಿನಿಧಿತ್ವವನ್ನು ಕೇಳುತ್ತೇವಲ್ವ. ನಮ್ಮ ಮಾತಿಗೂ ಬೆಲೆ ಕೊಡಿ. ಬಹುಸಂಖ್ಯಾತರ ನಡುವೆ ನಾವೆಲ್ಲೋ ಕಳೆದು ಹೋಗ್ತಾ ಇದ್ದೇವೆ, ನಮ್ಮ ಕೂಗು ಕೇಳ್ತಾ ಇಲ್ಲ ಸರ್ಕಾರಕ್ಕೆ ಅಂತ ಹೇಳ್ತೇವಲ್ಲ. ಈ ಕೂಗು ಸರ್ಕಾರಕ್ಕೆ ಕೇಳಬೇಕು ಅಂತ ಹೇಳಿದರೆ ಅಲ್ಲಿ ಈ ರಿಪಬ್ಲಿಕನ್ ಫಾರ್ಮ್ ಆಫ್ ಗೌರ್ಮೆಂಟ್ಗೆ ಅಧಿಕಾರ ಇರುವಂಥದ್ದು. ಹಾಗಾಗಿ ನಿಮಗೆ ಅರ್ಥ ಆಗಿದೆ ಅಂತ ಅಂದುಕೊಳ್ಳುತ್ತೇನೆ. ನಮ್ಮ ದೇಶದಲ್ಲಿ, ನಮ್ಮ ದೇಶದ ಸರ್ವೋಚ್ಚ ಕಾನೂನು ಸಂವಿಧಾನ ಅಲ್ವಾ? ಈ ಸಂವಿಧಾನದಲ್ಲಿ ಭಾರತೀಯ ಪ್ರಜೆಗಳಾದ ನಾವು ಅಂತ, ಭಾರತೀಯರ ಪ್ರಜೆಗಳಾದ ನಾವು ನಮ್ಮ ದೇಶವನ್ನು ನಾವೇ ಆಳ್ವಿಕೆ ಮಾಡಲಿಕ್ಕೆ ಕೊಟ್ಟಿದ್ದೇವೆ ಅಂತ ಇಲ್ಲಿ ಹೇಳ್ತೇವಲ್ಲ. ಇಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಭಾರತ ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಇದು ಮೂಲ ಸಂವಿಧಾನದ ಪ್ರಕಾರ ಹೇಳೋದಾಗಿದ್ರೆ. ಪ್ರಜಾಸತ್ತಾತ್ಮಕ ಗಣರಾಜ್ಯ. ಭಾರತ ಒಂದು ಗಣರಾಜ್ಯ ಪ್ರಜಾಸತ್ತಾತ್ಮಕ ದೇಶ ಅಲ್ಲ. ಅಂದರೆ ಇಲ್ಲಿ ಪ್ರಜಾಸತ್ತಾತ್ಮಕವಾಗಿ ಜನರಿಂದ ಸರ್ಕಾರ ಗಣರಾಜ್ಯದ ಮಾದರಿಯಲ್ಲಿ ಆಯ್ಕೆಯಾಗಿದೆ ಅಂತ. ಇದನ್ನು ನಾವು ಮತ್ತೆ ಮತ್ತೆ ಯೋಚನೆ ಮಾಡುವಾಗ ಯಾವುದೇ ರೀತಿಯಲ್ಲಿ ಗೊಂದಲಕ್ಕೆ ಒಳಗಾಗುವುದು ಬೇಡ. ಪ್ರಜಾಪ್ರಭುತ್ವವೂ ಇದೆ ನಮ್ಮ ದೇಶದಲ್ಲಿ, ಪ್ರಜೆಗಳೇ ನಮ್ಮ ದೇಶವನ್ನು ಆಳೋದು. ಆದರೆ ಗಣರಾಜ್ಯದ ಮಾದರಿ, ಗಣತಂತ್ರ, ರಿಪಬ್ಲಿಕನ್ ಫಾರ್ಮ್ ಆಫ್ ಗೌರ್ಮೆಂಟ್ನ ಮಾದರಿಯಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಒಂದು ರೀತಿಯಲ್ಲಿ ಒಂದಕ್ಕೊಂದು ಲಿಂಕ್ ಇರುವ ಹಾಗೆ ಪರಸ್ಪರ ಜೊತೆ ಜೋಡಿಯಾಗಿ ಜೊತೆಯಾಗಿ ಹೋಗ್ತವೆ ಪ್ರಜಾಪ್ರಭುತ್ವ ಮತ್ತು ಗಣತಂತ್ರ ಅನ್ನುವಂಥದ್ದು. ಇಲ್ಲಿ ನಮ್ಮ ದೇಶದಲ್ಲಿ ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಅಂದರೆ ಗಣತಂತ್ರ ಅಂತ ಹೇಳ್ತೀವಲ್ಲ, ಗಣರಾಜ್ಯ, ಗಣ ಜನರ ಗುಂಪಿಗೆ ಶಕ್ತಿ ಇದೆ. ನಾವು ಇಲ್ಲಿ ಶಕ್ತಿ ಕೊಟ್ಟದ್ದು ಯಾರಿಗೆ? ಚುನಾವಣೆಗಳು ಬಂದಾಗ ನಮ್ಮ ರೆಪ್ರೆಸೆಂಟೇಟಿವ್ಸ್ಗೆ, ನಮ್ಮ ನಾಯಕರಿಗೆ, ನಮ್ಮನ್ನು ಆಳುವಂಥ ನಾಯಕರು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ನಾಯಕರು, ದೇಶವನ್ನು ಮುನ್ನಡೆಸುವ ನಾಯಕರು. ನಾವು ನೆಮ್ಮದಿಯಿಂದ ರಾತ್ರಿ ನಿದ್ದೆ ಮಾಡಬೇಕು, ಯಾವುದೇ ಚಿಂತೆ ಇಲ್ಲದೆ, ಭಯ ಇಲ್ಲದೆ, ನಾಳೆ ಏನಾಗ್ಬೋದು ಅನ್ನುವ ಆತಂಕ ಇಲ್ಲದೆ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬ ಸೂಕ್ತವಾದ ನಾಯಕನನ್ನು, ದೇಶ ಮುನ್ನಡೆಸುವ ನಾಯಕನನ್ನು ನಾನು ಆಯ್ಕೆ ಮಾಡಬೇಕಲ್ವ? ಹಾಗಾಗಿ ಆ ನಾಯಕನನ್ನು ನಾನು ಆರಿಸ್ತೇನೆ. ನಾನೇ ನೇರವಾಗಿ ಆಡಳಿತ ಮಾಡೋದಿಲ್ಲ, ನಾಯಕನ ಮೂಲಕ, ರೆಪ್ರೆಸೆಂಟೇಟಿವ್ ಪ್ರತಿನಿಧಿಯ ಮೂಲಕ ನಾನು ಆಯ್ಕೆ ಮಾಡುವಂಥ ವ್ಯವಸ್ಥೆಯನ್ನು ಹೊಂದಿದ್ದೇನೆ. ಅಂದರೆ ಭಾರತ ಗಣರಾಜ್ಯವನ್ನು ಅಳವಡಿಸಿಕೊಂಡಿದೆ ಅಂತ ಅರ್ಥ. ಅಂದರೆ ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವವನ್ನು ಅಳವಡಿಸಿಕೊಂಡಿದೆ ಅಂತ. ಹಾಗಾಗಿ ನಿಮಗೆ ಇದರ ಬಗ್ಗೆ ಸ್ಪಷ್ಟತೆ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ಭಾರತ ಪ್ರಜಾಪ್ರಭುತ್ವ ದೇಶ ಹೌದು, ಪ್ರಜೆ ಇಲ್ಲಿ ಪ್ರಭು. ಗಣರಾಜ್ಯ ದೇಶ ಕೂಡ ಹೌದು. ಯಾಕಂತ ಹೇಳಿದ್ರೆ ಇಲ್ಲಿ ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ, ಸಂಸದೀಯ ಮಾದರಿಯ ವ್ಯವಸ್ಥೆಯನ್ನು ನಾವು ಅಳವಡಿಸಿಕೊಂಡಿದ್ದೇನೆ. ಜನರಿಗೆ ಇಲ್ಲಿ ಶಕ್ತಿ ಇದೆ. ಈ ಶಕ್ತಿ ಕೊಟ್ಟದ್ಯಾರು? ನಮ್ಮ ಸಂವಿಧಾನ. ಇನ್ನು ಗಣರಾಜ್ಯೋತ್ಸವದ ಬಗ್ಗೆ ಇನ್ನೊಂದು ಮಾತು ಹೇಳಲೇಬೇಕು. ಈ ದಿನ ಬೇರೆ ಏನಾದರೂ ವಿಶೇಷ ಘಟನೆಗಳು ನಡೆದಿದೆಯಾ? ಹಾಗಾದರೆ ಆ ದಿನವನ್ನು ನಾವು ಆ ರೀತಿಯಾಗಿಯೂ ಆಚರಣೆ ಮಾಡಬಹುದಲ್ಲ ಅಂತ ಹೇಳಿ ಯೋಚನೆ ಮಾಡಬಹುದು ನಾವು. ಯಾಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮಗೆ ಇದೆ, ವಿಚಾರ ಮಾಡಬೇಕು, ನಾವು ಒಳ್ಳೆಯ ರೀತಿಯಲ್ಲಿ ಹೋಗಬೇಕು ಅಲ್ವಾ? ಸೊ ಹಾಗಾಗಿ ನಮ್ಮ ದೇಶದ ಸಂವಿಧಾನವನ್ನು ಅಂಗೀಕರಿಸಿದ ದಿನ ಯಾವುದು? ನವೆಂಬರ್ 26, 1949. ಇದನ್ನು ನಾವು ಕಳೆದ ಕೆಲವು ವರ್ಷಗಳಿಂದ ಸಂವಿಧಾನ ದಿನ ಅಂತ ಹೇಳಿ ಆಚರಣೆ ಮಾಡ್ತೇವೆ. ದೇಶಾದ್ಯಂತ ಸಂವಿಧಾನ ದಿನ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಸಂವಿಧಾನಕ್ಕಾಗಿ ಶ್ರಮಿಸಿದ ಮಹಾನ್ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತಾಗಿ ಹಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತೇವೆ. ಆದರೆ 2 ತಿಂಗಳಾದ ಮೇಲೆ ಜನವರಿ 26 ಬಂದಿದೆ. ಏನೇ ದಿನ ಅಂತ ಹೇಳಿದರೆ ಸಂವಿಧಾನವನ್ನು ಜಾರಿಗೊಳಿಸಿದ ದಿನ ಜನವರಿ 26. ಅಂದರೆ 1950 ಜನವರಿ 26ರಂದು ನಮ್ಮ ಸಂವಿಧಾನ ಜಾರಿಗೆ ಬಂದ ದಿನ. ಮೂಲ ಸಂವಿಧಾನದಲ್ಲಿ 395 ವಿಧಿಗಳಿದೆ ಅಂತ ನಾವು ಹೇಳ್ತೇವೆಲ್ಲ. 394ನೇ ವಿಧಿ ಏನು ಹೇಳುತ್ತೆ? ಇದನ್ನು ನೀವು ಸ್ವಲ್ಪ ಗಮನಿಸಿರಬೇಕು. ಸಂವಿಧಾನದ 394ನೇ ವಿಧಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಜನವರಿ 26 ಭಾರತ ದೇಶದ ಸಂವಿಧಾನ ಜಾರಿಗೆ ಬಂದ ದಿನ. ಅಂದರೆ ಜನವರಿ 26 ಸಂವಿಧಾನ ಜಾರಿಯಾದ ಮೊದಲ ದಿನ. ಇದನ್ನು ನಾವು ಸಂವಿಧಾನೋತ್ಸವ ಅಂತ ಹೇಳಿ ಕೂಡ ಆಚರಣೆ ಮಾಡಬಹುದಲ್ವಾ ಅಂತ ಒಂದು ಯೋಚನೆ ಬಂತು ನನಗೆ. ಬಹುತೇಕ ಎಲ್ಲರಿಗೂ ಕೂಡ ಯೋಚನೆ ಬರುತ್ತೆ. ಗಣರಾಜ್ಯೋತ್ಸವವೂ ಇರಲಿ, ಅದು ನಮಗೆ ಸಂಭ್ರಮವೇ ಅಲ್ವಾ? ಸಂವಿಧಾನೋತ್ಸವ ಇನ್ನೂ ಸಂಭ್ರಮ. ಯಾಕೆ? ಈ ಗಣರಾಜ್ಯವನ್ನ ಸೃಷ್ಟಿ ಮಾಡಿದ್ದು, ನಮ್ಮ ದೇಶದಲ್ಲಿ ಗಣರಾಜ್ಯ ವ್ಯವಸ್ಥೆನೇ ಬೇಕು ಅಂತ ಹೇಳಿದ್ಯಾರು? ನಮ್ಮ ಸಂವಿಧಾನ ಅಲ್ವಾ? ನಾವು ವಿವಿಧ ಜಾತಿ, ಮತ, ಧರ್ಮ, ಬೇರೆ ಬೇರೆ ಮೂಲಗಳಿಂದೆಲ್ಲ ಬಂದಿರ್ತೇವೆ. ಆದರೆ ಸಂವಿಧಾನ ಏನು ಹೇಳ್ಕೊಟ್ಟಿದೆ ನಮಗೆ? ಎಲ್ಲವನ್ನ ಕೂಡ ನೀವು ಮನೆ ನಾಲ್ಕು ಗೋಡೆ ಒಳಗಿಟ್ಟಿರಿ, ಮನೆಯಿಂದ ಹೊರಗೆ ಬಂದ್ರೆ ನೀವು ಭಾರತೀಯ ಅಂತ ಹೇಳಿ. ನಿಮ್ಮನ್ನು ಯಾವುದೇ ಜಾತಿಯಿಂದ ಗುರುತಿಸಬಾರ್ದು, ಧರ್ಮದಿಂದ ಗುರುತಿಸಬಾರ್ದು, ಲಿಂಗದಿಂದ ಗುರುತಿಸಬಾರ್ದು, ನೀವು ಭಾರತೀಯ ಅಷ್ಟೆ. ಹಾಗಾಗಿ ಸಂವಿಧಾನ ಜಾರಿಗೆ ಬಂದ ಮೊದಲ ದಿನ ನಾವೆಲ್ಲರೂ ಕೂಡ ಸಂವಿಧಾನೋತ್ಸವ ಅಂತ ಹೇಳಿ ಸಂಭ್ರಮಣದಿಂದ ನಾವು ಆಚರಣೆ ಮಾಡಬಹುದು. ಆ ವಾತಾವರಣವನ್ನು ನಾವು ಸೃಷ್ಟಿಸುವುದು ಕೂಡ ತುಂಬ ಅವಶ್ಯಕವಾಗಿದೆ, ಆಯಿತಾ? ಸೊ ಇದರ ಜೊತೆಗೇನೆ ಈ ಜನವರಿ 26ನೇ ತಾರೀಕನ್ನೇ ಯಾಕೆ ಗಣರಾಜ್ಯೋತ್ಸವ ಅಂತ ಹೇಳಿ ಆಯ್ಕೆ ಮಾಡಲಾಯಿತು ಅಂತ ಕೇಳಿದ್ರೆ ಅದಕ್ಕೂ ಒಂದು ಇತಿಹಾಸ ಇದೆ. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಆರಂಭ ಕಾಲದಲ್ಲಿ ನಮಗೆ ರಾಜಕೀಯ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ ಹಲವಾರು ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಬ್ರಿಟಿಷರು ನಮ್ಮನ್ನು ಮೋಸ ವಂಚನೆಯಿಂದ ನಮ್ಮ ಮೇಲೆ ಶೋಷಣೆ ದೌರ್ಜನ್ಯ ಮಾಡಿದ್ದು, ನಿಧಾನವಾಗಿ ಈ ಎಲ್ಲ ವಂಚನೆಗಳು ಕೂಡ ನಮಗೆ ಅನುಭವಕ್ಕೆ ಬಂದ ಮೇಲೆ ನಾವು ಒಂದು ಶಕ್ತಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಡಬೇಕು. ಮಹಾತ್ಮ ಗಾಂಧಿಯವರು ಹೇಳಿದಾಗೆ ಸ್ವರಾಜ್ ಅಂತ ಹೇಳ್ತಾರೆ, ಸುರಾಜ್ ಅಂತ ಹೇಳ್ತಾರೆ. ಏನದು? ವೈಯಕ್ತಿಕವಾಗಿ ಪರಿಶುದ್ಧತೆಯನ್ನು ಕಾಪಾಡಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ನಾವು ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸಬೇಕು, ನನ್ನ ಊಟವನ್ನು ನಾನೇ ಸಂಪಾದಿಸಬೇಕು, ಸಾಮಾಜಿಕವಾಗಿ ನಾವು ಸುರಾಜನ್ನು ಸಂಪಾದಿಸಬೇಕು. ಏನದು ಅಂತ ಹೇಳಿದ್ರೆ ಯಾವುದೇ ಭೇದ ಭಾವ ಇಲ್ಲದೆ ಸಮಾನತೆಯಿಂದ ಸಮಾಜದಲ್ಲಿ ಬದುಕಬೇಕು ನಾವು. ರಾಜಕೀಯ ಸ್ವರಾಜ್ಯ ಅಂತ ಹೇಳಿದ್ರೆ ಏನು? ನಾವು ರಾಜಕೀಯವಾಗಿ ಸಕ್ರಿಯವಾಗಿ ಭಾಗವಹಿಸಬೇಕು ಸರ್ಕಾರದ ಜೊತೆ. ನಮಗೆ ಅರಿವಿರಬೇಕು, ನಮ್ಮ ನಡುವೆ ಇರುವ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದು, ಹೇಗೆ ವ್ಯವಸ್ಥೆ ಕಟ್ಟಬೇಕು ಅನ್ನುವಂಥ ಅರಿವು ನಮ್ಮಲ್ಲಿರಬೇಕು. ಸಾಂಸ್ಕೃತಿಕ ಸ್ವರಾಜ್ಯ, ಎಲ್ಲ ಜಾತಿ ಮತ ಧರ್ಮಗಳ ಮೇಲೆ ಗೌರವ ಇರಬೇಕು. ಒಳ್ಳೆಯ ಅಂಶಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಹೀಗಾದಾಗ ನಮ್ಮ ದೇಶ ಅಭಿವೃದ್ಧಿಯತ್ತ ಸಾಗ್ತದೆ, ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಒಗ್ಗಟ್ಟಾಗಿ ಬಾಳಬೇಕು ಅಂತ ಹೇಳ್ತಾರೆ ಅಲ್ವಾ. ಮಹಾತ್ಮ ಗಾಂಧಿ ನಮ್ಮ ಭಾರತಕ್ಕೆ ಒಂದು ಸಂವಿಧಾನ ಬೇಕು ಅಂತ ಹೇಳುವಂಥ ಮನಸ್ಥಿತಿಯನ್ನು ಅವರು ಹೊಂದಿದ್ರು 1920ನೇ ಆದಿ ಭಾಗದಲ್ಲಿ. ಅದಾದಮೇಲೆ 1928ನೇ ಇಸ್ವಿಯಲ್ಲಿ ಬಂದ ನೆಹರು ವರದಿ ಕೂಡ ಇದನ್ನು ಪ್ರಸ್ತಾಪಿಸ್ತದೆ. ಇಲ್ಲಿವರೆಗೂ ಕೂಡ, ಅಂದರೆ 1928ನೇ ಇಸ್ವಿವರೆಗೂ ಕೂಡ ನಾವು ಒಂದು ಡೊಮಿನಿಯನ್ ಸ್ಟೇಟಸ್ ಬೇಕು ಅಂತ ಹೇಳಿ ಕೇಳಿದ್ವಿ ನಾವು. ಬ್ರಿಟಿಷರ ನಮಗೆ ಕೂಡ ಒಂದು ಅನುಭವ ಬರಲಿ ಆಡಳಿತ ಮಾಡಲಿಕ್ಕೆ, ನೀವು ನಮಗೆ ಮಾರ್ಗದರ್ಶನ ಕೊಡಿ, ನಿಮ್ಮ ಕೈ ಕೆಳಗೆ ನಾವು ಕೂಡ ಆಡಳಿತ ಮಾಡೋದನ್ನು ಕಲಿತೇವೆ, ಪೂರ್ಣ ಸ್ವರಾಜ್ಯ ಬೇಡ ಅಂತ. ಅಂದರೆ 1929ನೇ ಇಸ್ವಿ ಜವಾಹರ್ಲಾಲ್ ನೆಹರೂರವರು ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಹೇಳುತ್ತಾರೆ, ಇದುವರೆಗೂ ಕೂಡ ನಾವೆಲ್ಲ ಬೇಡಿಕೆಗಳನ್ನು ಮಾಡಿದ್ದೇವೆ ಭಾರತಕ್ಕೆ ರಾಜಕೀಯ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ, ಆದರೆ ಬ್ರಿಟಿಷರು ಕೂಡ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ 1930 ಜನವರಿ 26ರಂದು ನಾವು ಪೂರ್ಣ ಸ್ವರಾಜ್ಯ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡುವ ಅಂತ ಹೇಳಿ. ಹಾಗಾಗಿ 1930 ಜನವರಿ 26ನೇ ತಾರೀಕು ಜವಾಹರ್ಲಾಲ್ ನೆಹರೂರವರು ರಾವಿ ನದಿಯ ತೀರದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ. ಅಂದರೆ ಭಾರತಕ್ಕೆ ಇವತ್ತಿನಿಂದ ಜನವರಿ 26ರಿಂದ ಬೇಕಿರುವುದು ಪೂರ್ಣ ಸ್ವಾತಂತ್ರ್ಯ, ಪೂರ್ಣ ಸ್ವರಾಜ್ಯ. ಆ ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಿದ ದಿನ ಈ ಜನವರಿ 26. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ನಾವೇನು ಮಾಡಿದ್ದೇವೆ, ಗಣರಾಜ್ಯೋತ್ಸವ ದಿನವನ್ನು ಮತ್ತು ಸಂವಿಧಾನ ಜಾರಿಗೆ ಬಂದ ದಿನವನ್ನು ಜನವರಿ 26ರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಭವ್ಯ ಇತಿಹಾಸ, ಸ್ವಾತಂತ್ರ್ಯ ಹೋರಾಟದ ಭವ್ಯ ಪರಂಪರೆಯನ್ನು ನಾವು ಮರಿಬಾರದು ಅನ್ನುವ ಕಾರಣಕ್ಕಾಗಿ. ಅದಾದ ನಂತರ ಹಲವಾರು ನಿಯೋಗಗಳು ಭಾರತಕ್ಕೆ ಬರುತ್ತೆ. ಇದಾದಮೇಲೆ ಸಂಸದೀಯ ನಿಯೋಗ, ಕ್ಯಾಬಿನೆಟ್ ಮಿಷನ್ ಅಂತ ಬರುತ್ತೆ. 1945-46ನೇ ಇಸ್ವಿಯಲ್ಲಿ ಚುನಾವಣೆಗಳು ಕೂಡ ನಡೀತವೆ. ಈ ಸಂದರ್ಭದಲ್ಲಿ ಒಂದು ಸಂವಿಧಾನ ರಚನಾ ಮಂಡಳಿ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಭಾರತ ಮಾಡುತ್ತೆ. ಭಾರತಕ್ಕೆ ಒಂದು ಸಂವಿಧಾನ ರಚನಾ ಮಂಡಳಿ ಬೇಕು ಅಂತ MN Roy ಅವರು ಹಿಂದೆ ಹೇಳಿದರು. ಜವಾಹರ್ಲಾಲ್ ನೆಹರೂರವರು ಭಾರತದ ಸಂವಿಧಾನವನ್ನು ಬರಿಬೇಕು ಅಂತ ಹೇಳಿದ್ರೆ ಭಾರತೀಯರೇ ಬರಿಬೇಕು ಹೊರತು ಬೇರೆಯವರ ಹಸ್ತಕ್ಷೇಪ ಅದರಲ್ಲಿ ಇರಬಾರ್ದು ಅಂತ ಹೇಳಿದರು. ಹಾಗಾಗಿ ಭಾರತಕ್ಕೆ ಭಾರತೀಯರೇ ಬರೆಯುವಂಥ ಒಂದು ಸಂವಿಧಾನ ರಚನಾ ಮಂಡಳಿ ಅನ್ನು ಸೃಷ್ಟಿ ಮಾಡಲಾಗಿತ್ತು. ಹೇಗೆ ಅಂತ ಹೇಳಿದ್ರೆ ಅವತ್ತು ನೇರ ಚುನಾವಣೆ ಮಾಡಲಿಲ್ಲ, ಬದಲಾಗಿ ಪರೋಕ್ಷ ಚುನಾವಣೆ, ಪ್ರಾಂತ್ಯಗಳಿಂದ ಪರೋಕ್ಷ ಚುನಾವಣೆಗಳ ಮೂಲಕ 389 ಮಂದಿಯನ್ನು ಆಯ್ಕೆ ಮಾಡಲಾಗಿತ್ತು. ಇದರಲ್ಲಿ ರಾಜಮನೆತನದಿಂದ ಬಂದಂಥ ಪ್ರತಿನಿಧಿಗಳು ಇದ್ದರು, ಚೀಫ್ ಕಮಿಷನರ್ ಏರಿಯಾಗಳಿಂದ ಬಂದಂಥವರು ಇದ್ದರು, ಪ್ರಿನ್ಸ್ಲಿ ಸ್ಟೇಟ್ ಅಂತ ಹೇಳ್ತೀವಲ್ಲ ರಾಜಮನೆತನ, ಅವರು ಇದ್ದರು. ಬ್ರಿಟಿಷ್ ಅವರು ನೇರವಾಗಿ ಆಡಳಿತ ಮಾಡುವಂಥ ಪ್ರದೇಶ ಚೀಫ್ ಕಮಿಷನರ್ಸ್ ಏರಿಯಾ, ಅಲ್ಲಿಂದ ಕೂಡ ಬಂದವರು ಇದ್ದರು. ಮತ್ತು ಪರೋಕ್ಷವಾಗಿ ಚುನಾವಣೆಯಿಂದ ಬಂದಂಥ ಒಟ್ಟು 389 ಮಂದಿ ಸದಸ್ಯರಿದ್ದರು. ಆದರೆ ಹೋಗ್ತಾ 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 ಈ ಸಂಖ್ಯೆ ಭಾರತ ಮತ್ತು ಪಾಕಿಸ್ತಾನ ಅಂತೇಳಿ ಎರಡು ದೇಶಗಳಾಗಿ ಸೃಷ್ಟಿಯಾದಾಗ 299ಕ್ಕೆ ಸದಸ್ಯರ ಬಲ ಇಳಿಯುತ್ತೆ. 1946 ಡಿಸೆಂಬರ್ 9ನೇ ತಾರೀಕಿನಂದು ಸಂವಿಧಾನ ರಚನಾ ಸಭೆ ಮೊದಲ ಬಾರಿ ಸೇರಿದಾಗ ಸಚ್ಚಿದಾನಂದ ಸಿನ್ಹಾರವರನ್ನು ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ತದನಂತರ ರಾಜೇಂದ್ರ ಪ್ರಸಾದ್ ಅವರು ಖಾಯಂ ಅಧ್ಯಕ್ಷರಾಗ್ತಾರೆ.
ಡಿಸೆಂಬರ್ 13, 1946ನೇ ಇಸ್ವಿಯಂದು ಜವಾಹರ್ಲಾಲ್ ನೆಹರೂರವರು ಧ್ಯೇಯಗಳ ನಿರ್ಣಯವನ್ನು ಮಂಡಿಸ್ತಾರೆ. ಅದರಲ್ಲಿ ಭಾರತಕ್ಕೆ ಸ್ವತಂತ್ರ ಬರುವುದು ತುಂಬ ಸನ್ನಿಹಿತ ಆಗ್ತಾ ಇದೆ. ಬಂದ ಮೇಲೆ ನಾವು ಹೇಗೆ ಆಡಳಿತ ಮಾಡಬೇಕು, ಯಾರು ಮಾರ್ಗದರ್ಶನ ಕೊಡಬೇಕು ನಮಗೆ? ನಾವು ಮೊದಲೇ ಹೇಳಿದ್ವಲ್ಲ, ನಮ್ಮ ದೇಶದ ಆಡಳಿತವನ್ನು ನಾವೇ ಮಾಡ್ತೀವಿ ಅಂತ ಹೇಳಿದರೆ, ಅಂದರೆ ನಮಗೆ ಮಾರ್ಗದರ್ಶನ ಕೊಡಬೇಕಾಗಿದ್ದು ಇವಾಗ ಸಂವಿಧಾನ ಅಲ್ವಾ? ಸಂವಿಧಾನ ಬರೀಬೇಕು ಅಂತ ಹೇಳಿದ್ರೆ ಸಂವಿಧಾನ ಯಾವ ರೀತಿ ಇರಬೇಕು ಅಂತ ಹೇಳಿ ಒಂದು ಕೆಲವು ಧ್ಯೇಯಗಳನ್ನು, ಒಳ್ಳೆಯ ಅಂಶಗಳು ಯಾವ ರೀತಿ ಇರಬೇಕು, ಆ ಅಂಶಗಳನ್ನು ಆಧರಿಸಿ ನಮ್ಮ ದೇಶದ ಸಂವಿಧಾನ ಇರಬೇಕು ಅಂತ ಹೇಳಿ ಧ್ಯೇಯಗಳನ್ನು ನಿರ್ಣಯವನ್ನು ಮಂಡಿಸ್ತಾರೆ. ನಂತರ ನೆಕ್ಸ್ಟ್ ಜನವರಿ ತಿಂಗಳಲ್ಲಿ 22ನೇ ತಾರೀಕು ಅದು ಪಾಸ್ ಆಗುತ್ತೆ. ಅದರ ನಂತರ ಏನಾಗಿದೆ ಅಂತ ನಿಮಗೆ ಗೊತ್ತಿರಬಹುದು, ಆಗಸ್ಟ್ 15, 1947ನೇ ಇಸ್ವಿಗೆ ಭಾರತ ಸ್ವತಂತ್ರಗೊಳ್ಳುತ್ತೆ. ಅಂದರೆ ರಾಜಕೀಯ ಸ್ವಾತಂತ್ರ್ಯವನ್ನು ಭಾರತ ಪಡ್ಕೊಂಡಿದೆ. ಅಂದರೆ ಸ್ವತಂತ್ರ ಬಂದ ಭಾರತ ಮುಕ್ತವಾಯಿತು ಬ್ರಿಟಿಷರಿಂದ ಅಂತ ಹೇಳಿ. ಇಲ್ಲಿ ನಾನು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ರಾಜಕೀಯ ಸ್ವಾತಂತ್ರ್ಯ ಬೇಕು ಅಂತ ಹೇಳಿದ್ದು. ಡಾಕ್ಟರ್ BR Ambedkar ಏನು ಹೇಳಿದರು, ಸಾಮಾಜಿಕ ಸ್ವಾತಂತ್ರ್ಯ ಅಂದರೆ ಸಮಾನತೆಯನ್ನು ಪಡೆಯದೆ ನೀವು ರಾಜಕೀಯ ಸ್ವಾತಂತ್ರ್ಯ ಪಡಿತೀರಿ ಅಂತ ಹೇಳಿದ್ರೆ ಅದು ಅರ್ಥರಹಿತವಾಗಿದ್ದು ಅಂತ. ಯಾಕೆಂದ್ರೆ ನಮ್ಮಲ್ಲೇ ನಾನು ಮೇಲೆ ನೀನು ಕೆಳಗೆ, ನಾನು ಎಲ್ಲವನ್ನು ಬಲ್ಲವನು, ನಿನಗೇನೂ ಗೊತ್ತಿಲ್ಲ, ನಾನು ಸುಪೀರಿಯರು ನೀನು ಇನ್ಫೀರಿಯರು ಅಂತ ನಾವೇ ಹೊಡೆದಾಡ್ಕೊಳ್ತಾ ಇದ್ದೇವೆ. ಈಗ ಆಳ್ವಿಕೆ ಮಾಡಬೇಕು ಅನ್ನೋ ವಿಚಾರ ಬಂದಾಗ ಇದೂ ಕೂಡ ಅಲ್ಲಿ ದೊಡ್ಡ ಇಶ್ಯೂ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಪಡ್ಕೊಂಡಂಥ ರಾಜಕೀಯ ಸ್ವಾತಂತ್ರ್ಯ ನಾನು ನೀನು ಅನ್ನುವ ನಡುವೆ ನಾವು ಮತ್ತೆ ಪರಕೀಯರರು ಆಳ್ವಿಕೆ ಮಾಡಲಿಕ್ಕೆ ರಹದಾರಿಯನ್ನು ಸೃಷ್ಟಿ ಮಾಡಿಕೊಟ್ಟಾಗತ್ತೆ. ಅದಕ್ಕಾಗಿ ಸಾಮಾಜಿಕ ಸಮಾನತೆ, ಸಾಮಾಜಿಕ ಸ್ವಾತಂತ್ರ್ಯವನ್ನು ನಮಗೆ ಮೊದಲು ಕೊಡಿ, ನಮ್ಮ ಸಮಾಜವನ್ನು ನಿರ್ಮಾಣ ಮಾಡಿಕೊಡಿ, ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಡಿ. ಹೀಗಾದಾಗ ಪಡ್ಕೊಂಡ ರಾಜಕೀಯ ಸ್ವಾತಂತ್ರ್ಯ ಯಾವತ್ತೂ ಕೂಡ ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ. ವಿಚಾರಗಳಿಗೆ ಸಾವಿಲ್ಲ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಯಾಕಂತ ಹೇಳಿದ್ರೆ ಒಂದು ವಿಚಾರವನ್ನು ನಾವು ಎಷ್ಟೇ ಅದು ಇಲ್ಲ ಸುಳ್ಳು ಸುಳ್ಳು ಅಂತ ಹೇಳಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಮತ್ತೆ ಅದು ನೆಲದೊಳಗೆ ಬೀಜವಾಗಿ ಹೋಗಿ ಮೊಳಕೆ ಒಡೆದು ಗಿಡವಾಗಿ ಮರವಾಗಿ ಬೀಳುತ್ತಂತ ಹಲವಾರು ಮರಗಳು ಸೃಷ್ಟಿಯಾಗ್ತಾ ಇರ್ತವೆ. ವಿಚಾರಕ್ಕಿರುವಂಥ ಶಕ್ತಿ ಅದು. ನಾವು ಇವತ್ತೇನೋ ಒಂದು ವಿಚಾರ ಹೇಳ್ಬೋದು, ನಮಗೇನೋ ಸಮಸ್ಯೆಗಳು ಹಾಕಬಹುದು, ಆದರೆ ಇದು ಸರಿ ಇದ್ದರೆ 100 ಜನ, 1000 ಜನ, ಲಕ್ಷ ಜನ ಮಾತಾಡ್ತಾರೆ, ಹೌದು ಅದು ಸರಿ ಅಂತ. ಅದನ್ನೆಲ್ಲವನ್ನು ನಿಲ್ಲಿಸಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಇದು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಇರುವಂಥ ಶಕ್ತಿ. ಇದನ್ನು ನಾವು ಎಲ್ಲರೂ ಕೂಡ, ನಮ್ಮನ್ನು ಆಳುವವರು ಬಹುಮುಖ್ಯವಾಗಿ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಯಾರಾದರೂ ಮುಕ್ತವಾಗಿ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಿದರೆ, ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಿದರೆ ಅದನ್ನು ಅರ್ಧಕ್ಕೆ ನಿಲ್ಲಿಸಲಿಕ್ಕೆ ನಾವು ನೋಡಬಾರ್ದು. ಅವಕಾಶ ಕೊಡಿ, ಮುಂದೇನಾಗುತ್ತೆ ನಾವು ನೋಡೋಣ ಅಲ್ವಾ? ಸೊ ಎಲ್ಲರನ್ನೂ ಒಳಗೊಳ್ಬೇಕು ನಾವು, ಎಲ್ಲರಿಗೂ ಕೂಡ ಮನ್ನಣೆ ಕೊಡಬೇಕು. ನಾವು ಮಾಡುವ ಕೆಲಸವನ್ನು ನಾವು ಮಾಡೋಣ, ಆದರೆ ಬೇರೆಯವರದ್ದು ತಪ್ಪು ಅಂತ ಹೇಳಿ ನಾವು ಬೆರಳು ತೋರಿಸಿ ಮಾತನಾಡುವ ಸ್ಥಿತಿಯನ್ನು ತರಬಾರದು. ಯಾಕಂತ ಹೇಳಿದ್ರೆ ನಾವು ಇನ್ನೊಬ್ಬರ ತಪ್ಪನ್ನು ಗುರುತಿಸುವಾಗ ಈ ನಾಲ್ಕು ಬೆರಳು ನಮ್ಮನ್ನೇ ನೋಡ್ತದಲ್ವ? ಹಾಗಾಗಿ ನೈತಿಕವಾಗಿ ಶುದ್ಧ ಇದ್ದಾಗ ಮಾತ್ರ ನಾವು ಪ್ರಶ್ನೆ ಮಾಡುವ ಅಧಿಕಾರವನ್ನು ಹೊಂದಿರ್ತೇವೆ.
ಈಗ ಭಾರತಕ್ಕೆ ಸ್ವತಂತ್ರ ಬಂದಾಯಿತು, ಈಗ ಸಂವಿಧಾನ ಬರಿಬೇಕು. ಯಾರು ಬರೆಯೋದು? ಭಾರತೀಯರೇ ಬರಿಬೇಕು. ಭಾರತೀಯರಲ್ಲಿ ಯಾರು ಶ್ರೇಷ್ಠರು? ಇಷ್ಟೊಂದು ದೊಡ್ಡ ಸಂವಿಧಾನ, ಬೃಹತ್ ಸಂವಿಧಾನ ಆಗಬೇಕು ನಮ್ಮ ದೇಶಕ್ಕೆ. ಹಾಗಾಗಿ ನಮ್ಮ ದೇಶಕ್ಕೆ ಬರೆಯುವಂಥ ಸಂವಿಧಾನವನ್ನು ಮತ್ತೆ ಅದನ್ನು ಹೊಸದಾಗಿ ಸಂವಿಧಾನ ಬರೆಯುವಂಥ ಸ್ಥಿತಿಯನ್ನು ನಾವು ತರಬಾರದು. ಯಾಕಂದರೆ ಒಂದು ಭಾರತ, ಇನ್ನು ಇದು ಇನ್ನೂ 2-3 ಭಾರತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಭಾರತ ಶ್ರೇಷ್ಠ ಭಾರತವಾಗಿ ಉಳಿಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದೇ ಸಂವಿಧಾನ, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಬದಲಾಯಿಸಬಾರದು. ಅಂಥ ಶಕ್ತಿ ಇರುವ ಸಂವಿಧಾನವನ್ನು, ಸಶಕ್ತ ಸಂವಿಧಾನವನ್ನು ಬರಿಬೇಕು ಅಂತ ಹೇಳಿದರೆ ಬರೆಯುವ ವ್ಯಕ್ತಿ ಕೂಡ ಅಷ್ಟೇ ಜ್ಞಾನವಂತನಾಗಿರಬೇಕು. ಹಾಗಾಗಿ ಆಗಸ್ಟ್ 29ರಂದು 1947ನೇ ಇಸ್ವಿಯನ್ನು ಕರಡು ಸಮಿತಿಯನ್ನು ರಚಿಸಲಾಗತ್ತೆ. ಈ ಸಂದರ್ಭದಲ್ಲಿ 22 ಇತರ ಸಮಿತಿಗಳನ್ನು ರಚಿಸ್ತಾರೆ. ಅದರಲ್ಲಿ ಕರಡು ಸಮಿತಿಯೇ ಒಂದು. ಕರಡು ಸಮಿತಿಯ ಉದ್ದೇಶ ಏನು ರಚನೆ ಮಾಡಿದ್ದು ಅಂತ ಹೇಳಿದ್ರೆ, ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡು ಯಾವ ಮಾದರಿಯ ಸಂವಿಧಾನ ಬೇಕು ಭಾರತಕ್ಕೆ ಅಂಥೇಳಿ ಬರೆದುಕೊಡುವಂಥ ಕಾರ್ಯ. ಈ ಮಹಾನ್ ಕಾರ್ಯವನ್ನು ಡಾಕ್ಟರ್ BR Ambedkar ಅವರ ಹೆಗಲಿಗೆ ಹಾಕಲಾಯಿತು. ಹಾಗಾಗಿ ಸುಮಾರು 2 ವರ್ಷ 18 ತಿಂಗಳು 11 ದಿನಗಳ ಕಾಲ ನಿರಂತರವಾಗಿ ಡಾಕ್ಟರ್ BR Ambedkar ಅವರು ದಣಿವರಿಯದೆ, ತನ್ನ ವೈಯಕ್ತಿಕ ಜೀವನದ ಬಗ್ಗೆ ಕೂಡ ಯೋಚನೆ ಮಾಡದೆ, ಭಾರತದ ಭವಿಷ್ಯದ ಕುರಿತಾಗಿ ಮಾತ್ರ ಯೋಚನೆ ಮಾಡಿ ಎಲ್ಲರಿಗೂ ಕೂಡ ಸೂಕ್ತ ರೀತಿಯಲ್ಲಿ ಉತ್ತರ ನೀಡಬಲ್ಲ, ಎಲ್ಲರನ್ನೂ ಜೊತೆಗೆ ಕೊಂಡೊಯ್ಯಬಲ್ಲ, ಎಲ್ಲರ ಹಿತಾಸಕ್ತಿಗೂ ಕೂಡ ಅವಕಾಶ ಮಾಡಿಕೊಡಬಲ್ಲ, ಎಲ್ಲರನ್ನೂ ಕಾಪಾಡಬಲ್ಲ, ಎಲ್ಲರಿಗೂ ಕೂಡ ದನಿ ಎತ್ತುವ ಹಕ್ಕು ಕೊಡಬಲ್ಲ, ತಲೆ ಎತ್ತಿ ಪ್ರತಿ ಭಾರತೀಯನು ಜೀವನ ಮಾಡಬಲ್ಲ ಶಕ್ತಿ ಇರುವಂಥ ಜೀವಂತ ಸಂವಿಧಾನವನ್ನು ಡಾಕ್ಟರ್ BR Ambedkar ಅವರು ಬರೀತಾರೆ. ಅದಕ್ಕಾಗಿ ನಾವು ಅವರನ್ನು ಸಂವಿಧಾನ ಶಿಲ್ಪಿ ಅಂತ ಹೇಳಿ ಗೌರವದಿಂದ ಕಾಣುತ್ತೇವೆ. ನಿರಂತರ ಚರ್ಚೆಗಳ ಮೇಲೆ ಚರ್ಚೆಗಳು ನಡೆದಾದ ಮೇಲೆ ಪ್ರತಿಯೊಬ್ಬ ಸದಸ್ಯ ಕೇಳಿದ ಪ್ರಶ್ನೆಗೂ ಸಮರ್ಪಕ ರೀತಿಯಲ್ಲಿ ಉತ್ತರ ಕೊಟ್ಟಂಥ ಡಾಕ್ಟರ್ BR Ambedkar ಅವರು 1949 ನವೆಂಬರ್ 26ರಂದು ಸಂವಿಧಾನವನ್ನು ಅಂಗೀಕರಿಸಬೇಕು ಅಂತ ಹೇಳಿ ಇಡ್ತಾರೆ ಸಂವಿಧಾನ ರಚನಾ ಸಭೆಗೆ. ಇವಾಗ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 284 ಮಂದಿ ಅಷ್ಟೇ ಸದಸ್ಯರು ಕೊನೆಗೆ ಉಳಿತಾರೆ. ಹಾಗಾಗಿ ಜನವರಿ 24ರಂದು ಮತದಾನ ಆದ ಸಂದರ್ಭದಲ್ಲಿ ಒಟ್ಟು 284 ಮಂದಿ ಸದಸ್ಯರು ಸಹಿ ಮಾಡಿ ಸಂವಿಧಾನದ ಕರಡನ್ನು ಸಂವಿಧಾನದ ಕಾನೂನನ್ನಾಗಿ ಮಾರ್ಪಡಿಸ್ತಾರೆ. ಈ ಶಾಸಕರಿಗೆ ಸಂಸದರಿಗೆ ಇರುವ ಶಕ್ತಿನೇ ಇದು. ದೇಶದಲ್ಲಿ ಏನು ಬೇಕಾದರೂ ಅಂದರೆ ಧನಾತ್ಮಕವಾಗಿ ಸಕಾರಾತ್ಮಕವಾಗಿ ನಮ್ಮನ್ನು ಕೊಂಡೊಯ್ಯಬಲ್ಲ ಯಾವುದೇ ಕಾನೂನನ್ನು ರಚಿಸುವ ಸರ್ವೋತ್ತಮ ಶಕ್ತಿ ಇರೋದು ಸಂಸದರಿಗೆ ಮತ್ತು ನಮ್ಮ ರಾಜ್ಯಗಳಲ್ಲಿ ಶಾಸಕರಿಗೆ. ಹಾಗಾಗಿ ಅವರೆಲ್ಲರ ಸಹಿ ಬಿದ್ದ ತಕ್ಷಣ ರಾಜೇಂದ್ರ ಪ್ರಸಾದ್ರವರು, ಅವರು ನಮ್ಮ ದೇಶದ ಮೊದಲ ರಾಷ್ಟ್ರಾಧ್ಯಕ್ಷರು ಕೂಡ, ಅವರು ಸಹಿ ಹಾಕಿದ ತಕ್ಷಣ ನಮ್ಮ ದೇಶದ ಸಂವಿಧಾನ ನಮ್ಮ ನೆಲದ ಕಾನೂನಾಗಿ ಮಾರ್ಪಾಡುಗೊಳ್ಳುತ್ತೆ. ಸಂವಿಧಾನ ಜನವರಿ 26ನೇ ತಾರೀಕಿನಂದು ಜಾರಿಗೊಳ್ಳುವ ದಿನ. ಜನವರಿ 25ನ್ನು ನಾವು ಮತದಾರರ ದಿನ ಅಂತ ಕರಿತೇವೆ. ಯಾಕಂತ ಹೇಳಿದ್ರೆ 1950 ಜನವರಿ 25ರಂದು ಚುನಾವಣಾ ಆಯೋಗ ಸ್ಥಾಪನೆ ಆಗುತ್ತೆ. ನವೆಂಬರ್ 26 1949ನೇ ಇಸ್ವಿಯಲ್ಲಿ ಒಂದು 15 ವಿಧಿ, ಅಂದರೆ ಒಂದಷ್ಟು ವಿಧಿಗಳನ್ನು ಒಳಗೊಂಡಿರುವಂಥ ಸಂವಿಧಾನವನ್ನು ಮಾತ್ರ ಆ ಸಂದರ್ಭದಲ್ಲಿ ಜಾರಿಗೆ ತರಲಾಯಿತು. ಇನ್ನು ಜನವರಿ 26 1950ನೇ ಇಸ್ವಿಗೆ ಪೂರ್ಣ ಪ್ರಮಾಣದ ಸಂವಿಧಾನವನ್ನು ಭಾರತೀಯರಿಗೆ ಕೊಡಲಾಯಿತು. ಹಾಗಾಗಿ ಜನವರಿ 26 ಅಂತ ಹೇಳಿದರೆ ಪ್ರಭುತ್ವಕ್ಕೆ ಶಕ್ತಿ ಬಂದ ದಿನ. ಆ ಶಕ್ತಿ ಕೊಟ್ಟದ್ದು ಯಾರು? ನಮ್ಮ ಸಂವಿಧಾನ. ಹಾಗಾಗಿ ಸಂವಿಧಾನ ಜಾರಿಗೆ ಬಂದ ಮೊದಲ ದಿನವಾಗಿ ಜನವರಿ 26ರನ್ನು ನಾವು ಆಚರಣೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಗಣರಾಜ್ಯೋತ್ಸವ ಆಚರಣೆ ಮಾಡಲಿಕ್ಕೆ, ಭಾರತ ಒಂದು ಗಣರಾಜ್ಯವಾಗಿ ರೂಪುಗೊಳ್ಳಲಿಕ್ಕೆ, ಇಲ್ಲಿ ಭಾರತೀಯರಾದ ನಾವು ನಮ್ಮನ್ನು ನಾವೇ ಆಳಿಕೊಳ್ಳಿಕ್ಕೆ, ಆಚಾರ ವಿಚಾರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾವು ವ್ಯಕ್ತಪಡಿಸಲಿಕ್ಕೆ, ಖುಷಿಯಾಗಿ ವ್ಯಕ್ತಪಡಿಸಲಿಕ್ಕೆ ಕಾರಣ ಆಗಿರುತ್ತೆ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದು, ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಟ್ಟಿದ್ದು, ಹಾಗೂ ಯಾವುದೇ ರೀತಿಯ ಮುಕ್ತ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಲಿಕ್ಕೆ ಕಾರಣ ಆಗಿರುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದು ಎಲ್ಲವೂ ನಮ್ಮ ಸಂವಿಧಾನ. ಹಾಗಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಂಥ ಭಾರತ ಸರ್ಕಾರದಲ್ಲಿ ಯಾವುದೇ ವ್ಯಕ್ತಿ ಕೂಡ, ಯಾವುದೇ ನಾಯಕ ಕೂಡ, ಯಾವುದೇ ರಾಜಕೀಯ ಶಕ್ತಿ ಕೂಡ ಸರ್ವಾಧಿಕಾರವನ್ನು ತಾಳದೆ, ಸರ್ವಾಧಿಕಾರಿಯುತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹುಟ್ಟಾಕಲಿಕ್ಕೆ ಕಾರಣವಾಗದೆ, ಗಣರಾಜ್ಯದ ನಿಜವಾದ ಆಶಯವನ್ನು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಅರ್ಥ ಮಾಡಿಕೊಂಡಾಗ ಒಂದು ಉತ್ತಮ ದೇಶವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ. ಎಲ್ಲಿ ನೋಡಿದ್ರೂ ಕೂಡ ಹಾಗೆ ಕೆಲವೊಮ್ಮೆ ಉತ್ತಮವಾದ, ಅಂದರೆ ಎಷ್ಟೇ ನೀರು ಶುದ್ಧವಾಗಿದ್ರೂ ಕೂಡ ಅಲ್ಲಿ ಒಂದಷ್ಟು ಕೆಟ್ಟ ಹನಿಗಳು ಕೂಡ ಇರ್ತವೆ, ಕೊಳೆ ಇರ್ತವೆ ಅಂತ. ಸೊ ಕಾಡಲ್ಲಿ ಕಳೆಗಿಡಗಳು ಕೂಡ ಸಾಮಾನ್ಯ ಅಂಥದ್ದು. ಹಾಗಾಗಿ ಅಲ್ಲಲ್ಲಿ ಕೆಲವು ಕಳೆಗಿಡಗಳ ರೀತಿಯಲ್ಲಿ ಕ್ರಿಮಿಗಳು ಹುಟ್ಕೊಳ್ತವೆ, ಸಂವಿಧಾನದ ಆಶಯಕ್ಕೆ ಧಕ್ಕೆ ತರುವ ರೀತಿಯಲ್ಲಿ. ಅಂಥ ಕ್ರಿಮಿಗಳನ್ನು ನಾವು ಆ ಮೊಳಕೆಯಲ್ಲೇ ನಾವು ಚೂಟಿ ಹಾಕಬೇಕು. ನಾವೆಲ್ಲರೂ ಒಂದು ಅಲ್ವಾ, ನಮ್ಮನ್ನೆಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವ ಶಕ್ತಿ ಇದೆಯಲ್ಲ, ಅದಕ್ಕೆ ನಾವು ಹೆಗಲು ಜೋಡಿಸಬೇಕು. ಹಾಗಾಗಿ ಈ ದಿನ ಜನವರಿ 26ರಂದು ಗಣರಾಜ್ಯ ದಿನವನ್ನಾಗಿ, ಸಂವಿಧಾನೋತ್ಸವವನ್ನಾಗಿ ನಾವು ಅರ್ಥಪೂರ್ಣವಾಗಿ ಆಚರಿಸಿಕೊಂಡಾಗ ನಮ್ಮೆಲ್ಲ ಆಶಯಗಳೂ ಕೂಡ ಜವಾಬ್ದಾರಿಯನ್ನು ಅರಿತುಕೊಂಡು ಜವಾಬ್ದಾರಿಯುತವಾದ ಪ್ರಜೆಯನ್ನಾಗಿ ನಮ್ಮನ್ನು ಮೂಡಿಸುವಲ್ಲಿ ಸಹಕಾರ ನೀಡಿರುವಂಥ ನಮ್ಮ ಸಂವಿಧಾನವನ್ನು ನಾವು ಮತ್ತೆ ಮತ್ತೆ ನೆನಪಿಸಿಕೊಂಡು ಅದರ ಆಶಯಕ್ಕೆ ತಕ್ಕಂತೆ ನಾವು ಜೀವನ ಮಾಡಬೇಕು. ಅದರ ಆಶಯಕ್ಕೆ ತಕ್ಕಂತೆ ಒಂದು ಸರ್ಕಾರ ವ್ಯವಸ್ಥೆಯನ್ನು ಹುಟ್ಟಾಕಲಿಕ್ಕೆ ಕಾರಣ ಆಗಿರಬೇಕು. ರಾಜಕೀಯ ವ್ಯವಸ್ಥೆ ಹುಟ್ಟಿಕೊಂಡ ದಿನ ಜನವರಿ 26. ಹಾಗಾಗಿ ಇದು ಗಣರಾಜ್ಯವೂ ಹೌದು, ಸಂವಿಧಾನೋತ್ಸವವೂ ಹೌದು ಎಂಬುದನ್ನು ಭಾರತೀಯ ಪ್ರಜೆಗಳಾಗಿ ನಾವು ಮರಿಬಾರದು ಅಂತ ಹೇಳ್ತಾ ನನ್ನ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ.
ಹಾಗಾಗಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಏನಾದರೂ ಲೋಪದೋಷಗಳು, ತಪ್ಪು ಇದ್ದರೆ ಖಂಡಿತವಾಗ್ಲೂ ಅದನ್ನು ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ ನಾನಂತೂ ಸದಾ ಸಿದ್ಧಳಿರ್ತೇನೆ. ಕಮೆಂಟ್ ಮಾಡಿ ತಿಳಿಸಿ ನನಗೆ. ಧನ್ಯವಾದಗಳು.